ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಈ ದಿನ ಒಂದು ವಿಶೇಷವಾದಂಥ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನು ಆ ಮಾಹಿತಿ ಎಂಬುದಾಗಿ ನಾವು ನೋಡೋದಾದರೆ, ಕೆಟ್ಟದಾದಂತಹ ದೃಷ್ಟಿಗಳು ನಿಮ್ಮ ಮೇಲೆ ಬೀಳ್ತಾ ಇರುತ್ತೆ, ಅಥವಾ ಕೆಡುಕನ್ನುಂಟು ಮಾಡಬೇಕೆಂಬತಕ್ಕಂಥ ಒಂದು ದುರುದ್ದೇಶಪೂರ್ವಕವಾಗಿ ಕೆಲವೊಂದಷ್ಟು ಜನಗಳು ಮಾಂತ್ರಿಕವಾದಂಥ ಒಂದು ಕ್ರಿಯೆಗಳನ್ನು ಸಹ ಮಾಡಿರ್ಬೋದು. ಇಂತಹ ಒಂದು ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಈ ಕೆಟ್ಟ ದೃಷ್ಟಿ ಅಥವಾ ಕೆಡುಕುಂಟು ಮಾಡತಕ್ಕಂಥ ಮಾಂತ್ರಿಕ ದೋಷ, ಇದನ್ನು ಹೇಗೆ ನಾವು ತೆಗೆದು ಹಾಕ್ಬೋದು ನೋಡಿ. ಎರಡೂ ಸರ್ವೇ ಸಾಮಾನ್ಯವಾಗಿ ನೋಡೋದಾದರೆ ಒಂದೇ ರೀತಿಯಲ್ಲಿ ಇದನ್ನು ನಾವು ಅರ್ಥೈಸ್ಕೊಳ್ಬೋದಾಗಿದೆ. ಯಾವ ವ್ಯಕ್ತಿಗೆ ಕೆಟ್ಟ ಉದ್ದೇಶ ಇರ್ತದೆ, ಆತ ಅವನ ಒಂದು ಏಳಿಗೆಯನ್ನು ನೋಡದೆ ಅಥವಾ ಅವನ ಮನಸ್ಥಿತಿಯನ್ನು ಹೇಗಾದರೂ ಮಾಡಿ ಕುಗ್ಗಿಸ್ಬೇಕು, ಅವನ ಬೆಳವಣಿಗೆ ಅನ್ನೋದನ್ನ ಕುಗ್ಗಿಸ್ಬೇಕು ಎಂಬತಕ್ಕಂಥ ರೀತಿಯಲ್ಲಿ, ಅಥವಾ ಕಡ್ದಾದಂಥ ಒಂದು ಏನು ಲೋಭತನ, ಈರ್ಷ್ಯೆ, ಹೊಟ್ಟೆ ಕಿಚ್ಚು, ಇದರ ಮುಖೇನವಾಗಿ ಅವನು ಹಾಕುವಂಥ ಒಂದು ದೃಷ್ಟಿ, ಕೆಟ್ಟ ದೃಷ್ಟಿ, ಇದರಿಂದ ಸಂಪೂರ್ಣತಃ ಆ ಮನುಷ್ಯನ ಕಾರ್ಯಕಲಾಪ ವ್ಯತ್ಯಾಸಗಳು ಉಂಟಾಗುತ್ತೆ. ಮನೆತನದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಅದು ಸಹ ಹಾಳಾಗ್ತಕ್ಕಂಥ ಸಾಧ್ಯತೆಗಳೇ ಇರ್ತದೆ. ಹಾಗೆ ಕೆಲವೊಮ್ಮೆ ಅವನ ಒಂದು ಏಳಿಗೆ ಉನ್ನತಿ ಆಗ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಇಂಥ ಒಂದು ದೃಷ್ಟಿಗಳೆಲ್ಲ ಆ ವ್ಯಕ್ತಿಯ ಒಂದು ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಹಾಗೆ ಏನು ಅವನ ಬೆಳವಣಿಗೆ ಇದೆ ಅವೆಲ್ಲವನ್ನು ಕೂಡ ಬರಿದಾಗಿ ಒಂದು ರೀತಿಯಲ್ಲಿ ಆ ಓಡುವಂಥ ಕುದುರೆನ ಕೈಕಾಲು ಕಟ್ಟಿ ಹಾಕಿ ಮೂಲೆಯಲ್ಲಿ ಕೂರಿಸ್ದಂಗೆ ಆ ಒಂದು ತಡೆಯನ್ನೊಡ್ಡುವಂಥ ಒಂದು ಸಾಧ್ಯತೆಗಳು ಕಾಣ್ಬೋದಾಗಿದೆ. ಇದು ಮನುಷ್ಯನ ಒಂದು ಕೆಟ್ಟ ದೃಷ್ಟಿ. ಅದೇ ರೀತಿಯಾಗಿ ಮಾಂತ್ರಿಕ ದೋಷನೂ ಕೂಡ ಅಷ್ಟೇ. ವ್ಯಕ್ತಿಗತವಾಗಿ ಅವನು ಬೆಳವಣಿಗೆ, ಏಳಿಗೆ ಇದನ್ನು ಸಹಿಸ್ಲಿಕ್ಕಾಗದೇ ಕೆಟ್ಟದಾಗಿ ಅವನ ಮೇಲೆ ಪ್ರಹಾರ ಮಾಡಬೇಕು. ಯಾಕಂದರೆ ನೇರ ನೇರ ಮಾತಾಡಲಿಕ್ಕಾಗಲ್ಲ ಅಥವಾ ನೇರ ನೇರ ಗುದ್ದಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗಾದರೂ ಮಾಡಿ ಈ ತಂತ್ರದ ಒಂದು ವ್ಯವಸ್ಥೆಯಿಂದ ಆತನ ಮೇಲೆ ಬಲವಾದಂತಹ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು. ಇದನ್ನು ಕೆಲವೊಂದು ಕ್ಷುದ್ರಾಚರಣೆ, ದೈವಾಚರಣೆ ಮೂಲಕನೂ ಸಹ ತಾನು ಮಾಡ್ಬೋದು, ಅಥವಾ ಕೆಲವೊಂದು ರೀತಿಯಾದಂಥ ವಸ್ತುಗಳ ಸಹಾಯಗಳಿಂದನೂ ಕೂಡ ಅನುಷ್ಠಾನವನ್ನು ಮಾಡ್ಬೋದು, ಮಂತ್ರಗಳಿಂದನೂ ಸಹ ಮಾಡ್ಬೋದು. ಒಟ್ಟಾರೆಯಾಗಿ ಅದು ಮಾಂತ್ರಿಕ ದೃಷ್ಟಿ ಅಥವಾ ಮಾಂತ್ರಿಕವಾದಂಥ ಛಾಯೆ, ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಅಥವಾ ಕೆಟ್ಟದಾಗಿರ್ತಕ್ಕಂಥ ಆತನ ಒಂದು ಛಾಯೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಇವೆಲ್ಲವೂ ಸಹ ಮನುಷ್ಯನನ್ನು ತೀರಾ ಸಂಕಷ್ಟದಲ್ಲಿ ದೂಡುತ್ತೆ.
ಉಪದ್ರವ, ಉಪಟಳದಂತಹ ಸಮಸ್ಯೆಗಳನ್ನು ಮಾಡುತ್ತೆ. ಯಾರೋ ಮಾಡುವಂತಹ ಅಪಚಾರ ಅಥವಾ ಏನೋ ಒಂದು ಕುಕೃತ್ಯಗಳೇನಿದ್ದಾವೆ ಇವರ ತಲೆ ಮೇಲೆ ಬರುವಂಥ ಸಾಧ್ಯತೆಗಳಿರ್ತದೆ. ಹಾಗೆ ವ್ಯಕ್ತಿಗತವಾಗಿ ಬೆಳವಣಿಗೆ, ಆರ್ಥಿಕವಾದಂಥ ಅಭ್ಯುದಯ ಆಗುವಂಥ ಸಂದರ್ಭದಲ್ಲಿ ಅಥವಾ ಏನೋ ಒಂದು ಮನೆಗಿನೆ ಕಟ್ಟಿ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಎಂಬತಕ್ಕಂಥ ಸಂದರ್ಭದಲ್ಲಿ ಅವನ ಏಳಿಗೆ ಕಾಣದೇ ಅವನು ಒಂದು ಯಾವುದಾದ್ರೂ ಒಂದು ಸ್ವರೂಪವಾಗಿ ಬೀಳಬೇಕು, ಆ ಮನೆ ನಡಿಬಾರ್ದು, ಒಟ್ಟಾರೆಯಾಗಿ ದುಃಖಭರಿತವಾಗಿ ಜೀವನ ಸಾಗಿಸಬೇಕು, ಧನದಾರಿದ್ರ್ಯದಂತಹ ಸಮಸ್ಯೆಗಳು ಬರಬೇಕು, ಅವನ ಹೆಸರು ಕೂಡ ಹಾಳು ಮಾಡಬೇಕು, ಇಂತಹ ಒಂದು ಬದಲಾವಣೆಗಳನ್ನು ತರುತ್ತೆ. ಯಾರು ಚಂದನಾಗಿ ಜೀವನ ಮಾಡ್ತಾ ಇದ್ದಾರೆ, ಚಂದನಾಗಿ ಬದುಕನ್ನು ಕಟ್ಕೊಂಡಿದ್ದಾರೆ, ಅವರು ಒಂದು ರೀತಿಯಲ್ಲಿ ಬೀದಿ ಪಾಲಾಗಬೇಕು ಅಥವಾ ಸಂಕಷ್ಟಗಳನ್ನು ಸಂಪೂರ್ಣವಾಗಿ ಮೈ ಮೇಲೆ ತೆಗೆದುಕೊಳ್ಬೇಕು, ಅವರ ಬದುಕು ಒಂದು ರೀತಿಯಲ್ಲಿ ವಿಚಿತ್ರವಾಗಿ ನಡಿಬೇಕು. ಇದು ಆ ಒಂದು ಶತ್ರುಗಳಿಗಿರ್ತಕ್ಕಂಥ ಒಂದು ಮತ್ಸರ ಭಾವನೆ. ಯಾಕಂದರೆ ಇಲ್ಲಿ ಮನುಷ್ಯ ಕೃತ್ಯ ಅನ್ನೋದು ನಾವು ನೋಡ್ತಾ ಇರೋದು, ಯಾವುದೇ ದೈವಿ ಕೃತ್ಯ ಅಥವಾ ಯಾರೋ ಒಂದು ಯಾವುದೋ ಒಂದು ಗ್ರಹಗತಿಗಳ ಒಂದು ಸಮಸ್ಯೆಯಿಂದ ಈ ರೀತಿ ಆಗಿದೆ ಎಂಬುದಾಗಲ್ಲ, ಅಥವಾ ಕರ್ಮದೋಷದಿಂದ ಬಂದಿರತಕ್ಕಂಥದ್ದು ಅಲ್ಲ, ಮನುಷ್ಯನ ಕುಕೃತ್ಯ, ಶತ್ರುಬಾಧೆಯಿಂದಲೇ ಇಂಥವೆಲ್ಲ ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇಲ್ಲಿ ಅವರಿಗೇನು ಆ ವ್ಯಕ್ತಿಯನ್ನು ಮುಳುಗಿಸ್ಬೇಕು, ಬೀಳಿಸ್ಬೇಕು, ತಗ್ಗಿಸ್ಬೇಕು, ಬಗ್ಗಿಸ್ಬೇಕು, ಇಂಥ ಒಂದು ವ್ಯವಸ್ಥೆಯಲ್ಲಿ ಅವ್ರು ಮಾಡಿರ್ತಾರೆ, ಅದೇ ರೀತಿಯಲ್ಲಿ ನಡೆಯುತ್ತದೆ ವಿಷಯ. ಇದನ್ನು ನಾವು ಯಾವ ರೀತಿಯಲ್ಲಿ ಪರಿಹರಿಸ್ಕೊಳ್ಬೋದು, ಯಾವ ರೀತಿ ಈ ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬೇಕು, ಇಂತಹ ಕೆಟ್ಟ ದೃಷ್ಟಿಯನ್ನು ಹೇಗೆ ನಾವು ವಿಮೋಚನೆ ಮಾಡ್ಬೋದು, ನಕಾರಾತ್ಮಕವಾಗಿರ್ತಕ್ಕಂತಹ ಮಾಂತ್ರಿಕ ಛಾಯೆಯನ್ನು, ಮಾಂತ್ರಿಕವಾದಂಥ ಒಂದು ಸ್ವರೂಪವನ್ನು ಹೇಗೆ ನಾವು ತೊಲಗಿಸ್ಬೋದು, ಆ ಮನೆ, ಆತನ ಪರಿಸರ, ಅವನ ಜೀವನ, ಅವನ ಒಂದು ಜೀವನದ ಗುಣಮಟ್ಟತೆ ಹೇಗೆ ಸರಿಪಡಿಸ್ಕೊಳ್ಬೇಕು, ಅವನಿಗಿರುವಂಥ ಸಂಕಷ್ಟಗಳನ್ನು ಯಾವ ರೀತಿಯಲ್ಲಿ ತೆಗೆದು ಹಾಕಬೇಕು, ಇದಕ್ಕೆ ಹತ್ತು ಹಲವಾರು ರೀತಿಯಾದಂಥ ವಿಷಯಗಳು ಗೋಚರ ಆಗ್ಬೋದು, ಅಥವಾ ಪೂಜಾ ಪುನಸ್ಕಾರಗಳು ಗೋಚರ ಆಗ್ಬೋದು, ಅಥವಾ ತಂತ್ರಗಳು ಸಹ ಗೋಚರ ಆಗ್ಬೋದು. ಕೆಲವೊಂದನ್ನು ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಇರ್ತದೆ, ಕೆಲವೊಂದನ್ನು ಖರ್ಚು ಮಾಡಿ ಮಾಡಬೇಕಾಗ್ತದೆ, ಕೆಲವೊಂದನ್ನು ನಿಮ್ಮ ಕೈಯಲ್ಲಿ ಕುಳಿತುಕೊಂಡು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಆ ಒಂದು ಧ್ಯಾನ ಜ್ಞಾನ ಈ ಎರಡರ ಕೊರತೆ ಬಹಳ ಇರ್ತದೆ. ಧ್ಯಾನನೂ ಇರಬೇಕು ಮಾಡಬೇಕಂತಂದರೆ, ಜ್ಞಾನನೂ ಇರಬೇಕಾಗ್ತದೆ. ಈ ಎರಡು ಕೊರತೆ ಇದ್ದರೂ ಸಹ ಮಾಡಲಿಕ್ಕಾಗಲ್ಲ. ಆದರೆ ಈ ದಿನ ನಾನು ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ, ವಿಶೇಷವಾಗಿ ಸರಳವಾಗಿರ್ತಕ್ಕಂಥ ಒಂದು ವಿಧಾನವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಈ ನಿಯಮವನ್ನು ಪ್ರತಿ ಶನಿವಾರ ಮಾಡ್ತಾ ಹೋಗಿ, ಇಷ್ಟೇ ಶನಿವಾರ ಅನ್ನೋದು ಲೆಕ್ಕ ಹಾಕ್ಬಿಡಿ. ಆಯಿತು, ಚೆನ್ನಾಗಾದ್ವಿ, ಇನ್ನೇನು ಮಾಡೋದು ಬೇಡ ಅನ್ನೋದು ಲೆಕ್ಕಾಚಾರ ಬೇಡ. ಇದು ನಿಮ್ಮ ಜೀವನದಲ್ಲಿ ಇದು ಒಂದು ಸಹ ಒಂದು ಪದ್ಧತಿ ಆಗಬೇಕು, ಆ ಪದ್ಧತಿ ನಡ್ಕೊಂಡು ಹೋಗ್ಬೇಕು, ಆ ರೀತಿಯಲ್ಲಿ ಇದು ವ್ಯವಸ್ಥೆ ಮಾಡ್ಕೊಂಡು ಹೋಗಿ. ಆದರೆ ಸಾಕಷ್ಟು ಎಷ್ಟಾಗುತ್ತೆ ಅಷ್ಟು ದಿನ ಮಾಡಿ, ಇಲ್ಲ ಅಂತಂದರೆ ನೀವು ಸರಿ ಹೋದ್ಮೇಲೆ ಬಿಟ್ಟುಬಿಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಮಾಡ್ತಾ ಹೋದರೆ ಒಳ್ಳೇದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಈ ಒಂದು ನಿಯಮ ಶನಿವಾರದ ದಿವಸ ಬೆಳಗಿನ ಜಾವ ಅಥವಾ ಸಂಜೆಯ ವೇಳೆಯಲ್ಲಿ ಮಾಡಿ. ನಿಯಮ ಏನು? ಶುದ್ಧವಾಗಿರ್ತಕ್ಕಂಥ ಗಂಗಾಜಲ ಅಥವಾ ಶುದ್ಧವಾಗಿರ್ತಕ್ಕಂಥ ಬೋರ್ವೆಲ್ ವಾಟರ್. ಈ ಗಂಗಾಜಲ ಎಂಬುದಾಗಿ ನೋಡ್ಬೋದಾಗಿದೆ, ಎಲ್ಲ ಕಡೆ ಸಿಗ್ತದೆ ಈಗ ಗ್ರಂಥಿಗೆ ಅಂಗಡಿಯಲ್ಲೆಲ್ಲ, ಅದನ್ನು ಕೂಡ ತರ್ಬೋದು. ಅಥವಾ ಸಾಧ್ಯ ಆಗಿಲ್ಲ ಅಂತಂದರೆ ಈ ಬೋರ್ವೆಲ್ ವಾಟ್ರು ಅಥವಾ ಬಾವಿಯ ನೀರು, ಇದು ಶುದ್ಧವಾಗಿರುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಅಂಥ ನೀರನ್ನು ತೆಗೆದುಕೊಳ್ಳಿ. ಈ ನೀರಿನಲ್ಲಿ ತಾವು ತುಳಸಿಯನ್ನು, ಮನೆ ಮುಂದೆ ಬೆಳೆದಿರ್ತವೆ ತುಳಸಿ, ಒಂದಷ್ಟು ತುಳಸಿಯನ್ನು ಎಲೆಯನ್ನು ತೆಗೆದುಕೊಂಡು ಅದರೊಳಗಡೆ ಹಾಕಿ, ಅದಾದ ನಂತರ ಈ ಹರಳು ಉಪ್ಪನ್ನು ಅದರಲ್ಲಿ ಹಾಕಿ, ಇದನ್ನು ಎರಡನ್ನೂ ಸೇರಿಸಿ ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಅಥವಾ ಆದರೆ ಎರಡೂ ಸಮಯದಲ್ಲಿ ತಾವು ಈ ಹರಳುಪ್ಪು ಮತ್ತು ತುಳಸಿಯನ್ನು ಬೆರೆಸಿ ಯಾವುದಾದ್ರೂ ಒಂದು ಹೂವನ್ನು ಅಥವಾ ಎಲೆಯನ್ನು ತೆಗೆದುಕೊಂಡು ಮನೆ ಸುತ್ತ ಪ್ರೋಕ್ಷಣೆ ಮಾಡ್ತಾ ಹೋಗಿ. ಹೊಸಲಿಗೆ, ಮುಖ್ಯ ದ್ವಾರಕ್ಕೆ, ಮನೆ ದೇಗುಲ ಏನು ದೇವ್ರ ಮನೆ ಇದೆ ಅಲ್ಲಿ, ಹಾಗೆ ಅಡುಗೆ ಕೋಣೆ, ಪ್ರತಿಯೊಂದು ಮೂಲೆ, ಪ್ರತಿಯೊಂದು ವಾಸ ನಿವಾಸ ಸ್ಥಳ ಏನಿದೆ ಅಥವಾ ಮಾಳಿಗೆ ಮೇಲೆ, ಹಾಗೆ ಹೊರಗಿನ ಹೊರಾಂಡ ಅಥವಾ ಖಾಲಿ ಇರ್ತಕ್ಕಂತಹ ಜಾಗ, ಬಚ್ಚಲು ಮನೆ, ಎಲ್ಲದಕ್ಕೂ ಸಹ ತಾವು ಈ ಏನು ಹರಳುಪ್ಪು ಮತ್ತು ಈ ತುಳಸಿಯನ್ನು ಬೆರೆಸಿರ್ತಕ್ಕಂಥ ಶುದ್ಧ ನೀರಿನೊಡನೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ಚಿಮುಕಿಸ್ತಾ ಹೋಗಿ, ಪ್ರೋಕ್ಷಣೆ ಮಾಡ್ತಾ ಹೋಗಿ. ಇದು ನೋಡಿ, ಆ ಮನೆಗೆ ಬಂದಿರತಕ್ಕಂಥ ಉಪದ್ರವ ಅಥವಾ ಏನು ಈ ಕೆಟ್ಟ ದೃಷ್ಟಿ, ಕೆಟ್ಟದಾಗಿರ್ತಕ್ಕಂತಹ ಈ ಮಾಂತ್ರಿಕವಾದಂತಹ ಬಾಧೆ ಆ ಮನೆ ಮೇಲೆ ನಡೆದಿದ್ರೆ ಎಲ್ಲವನ್ನೂ ಸಹ ತೆಗೆದು ಹಾಕಲಿಕ್ಕೆ ಬಹಳ ರಹದಾರಿಯಾಗಿದೆ. ಹಾಗೆ ನಕಾರಾತ್ಮಕ ಶಕ್ತಿ ಅಂತಕ್ಕಂಥದ್ದು ಆ ಮನೆಗೆ ವಾಪಸ್ ಬರದೇ ಇರೋ ಹಾಗೆ ಇದು ತಡೆಗಟ್ಟಲಿಕ್ಕೂ ಸಹ ವಿಶೇಷವಾಗಿ ಪರಿಹಾರ ಒದಗಿಸುತ್ತೆ. ಸಾಧ್ಯ ಆದರೆ ಕುಟುಂಬದ ಸದಸ್ಯರನ್ನೂ ಸಹ ಪ್ರೋಕ್ಷಣೆ ಮಾಡಿ ಅಥವಾ ಆ ನೀರನ್ನು ಅವರ ತಲೆ ಮೇಲೆ ಚಿಮುಕಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಖಂಡಿತ ಇದರಿಂದ ಒಳಿತೇ ಆಗುತ್ತೆ, ಶುಭವೇ ಆಗುತ್ತೆ, ಶುಭ ವಿಚಾರಗಳು ಗೋಚರ ಆಗುತ್ತೆ. ನಿಮಗೆ ಆಗಿರ್ತಕ್ಕಂಥ ಮಾಂತ್ರಿಕ ಅಥವಾ ಕೆಟ್ಟದಾದಂತಹ ನರದೃಷ್ಟಿ, ಕೆಟ್ಟ ದೃಷ್ಟಿ ಇವೆಲ್ಲವೂ ಸಹ ದೂರವಾಗಿ ಆ ಮನೆಯಲ್ಲಿ ಸುಭಿಕ್ಷೆ, ಸಂಪತ್ತು, ಸವಲತ್ತು, ಅನುಕೂಲತೆ, ಸಂತೋಷ ಎಲ್ಲವೂ ಸಹ ಪ್ರಾಪ್ತಿಯಾಗುತ್ತೆ ಎಂಬುದಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ವ್ಯವಸ್ಥೆಯನ್ನು ಖಂಡಿತ ಮಾಡಿ ಅದರ ಒಂದು ಪರಿಹಾರಾತ್ಮಕವಾದಂಥ ವ್ಯವಸ್ಥೆಗಳಿಂದ ನಿಮ್ಮ ಜೀವನದಲ್ಲಿ ಆಗ್ತಾ ಇರತಕ್ಕಂಥ ದಾರಿದ್ರ್ಯವನ್ನು ತೊಲಗಿಸಿ ಒಂದು ಒಳ್ಳೆಯ ಸುಸ್ಥಾನದಲ್ಲಿ ಜೀವನವನ್ನು ನಡೆಸುವಂಥ ಒಂದು ಪ್ರಮೇಯಗಳು ಬರುತ್ತೆ ಈ ಒಂದು ವಿಧಾನದಿಂದ ಎಂಬುದಾಗಿ ನಾನು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಬಹಳ ಸುಲಭವಾಗಿರ್ತಕ್ಕಂಥದ್ದು, ಮಾಡಿ ನೋಡಿ, ಖಂಡಿತ ಫಲ ಪಡಿಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಾರ್ಯಸ್ಥಳ ಬಂದು ಜ್ಞಾನಭಾರತಿ ಅಥವಾ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ. ನೇರವಾಗಿ ಅಲ್ಲಿಯೂ ಕೂಡ ಭೇಟಿ ನೀಡಬಹುದಾಗಿದೆ. ಅಥವಾ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಫೋನಿನ ಮೂಲಕ ತಮ್ಮ ಸಮಸ್ಯೆಗಳನ್ನು ಸಮಾಲೋಚನೆ ಮಾಡ್ಬೋದಾಗಿದೆ. ಹಾಗೆ ನಿಮ್ಮ ಏನಾದರೂ ವಿಷಯಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸ್ತಾ ಇರಿ. ಅದರ ಬಗ್ಗೆ ಸಾಧ್ಯವಾದಷ್ಟು ತಿಳಿದಿದ್ದರೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡೋಣ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.